ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಶ್ರೀ ಗುರು ಮಂತ್ರವ ರಾಗದಿ ನುತಿಸಲು ಭೋಗ ಸಂಪದ ಸುಖವಾಗುವುದು. ಮಾಜದ ಮಂತ್ರದ ಮೊದಲಕ್ಷರವನ್ನು ತ್ಯಜಿಸುತ್ತಲೇ ನಿತ್ಯ ಜಪಿಸುವುದು. ಬಿಡದೆರಡಕ್ಷರ ನಡುವಿನ ಶೂನ್ಯದಿ ದೃಢವಿಧಿ ದಾತ್ಮದೊಳು ನುತಿಸುವುದು. ಬರೆದು ಮೂರಕ್ಷರ ಕರುಣದಿ ಸೇವಿಸಿದರೆ ಜರಾಮರಣ ಭಯ ನೀಗುವುದು. ಕಲಿ ಸುಮ್ಮನೆ ನಾಲ್ಕು ಅಕ್ಷರವ ಬೇಕೆನಿಸುವ ವಸ್ತು ದೊರಕುವುದು. ಶಿಶುನಾಳಧೀಶನ ಹೆಸರಿನೈದಕ್ಷರ ಹಸನಾಗಿ ಭಜಿಸಲು ಅಹುದೆನಿಸುವುದು ಅಂತ ಹೇಳಿ ಗುರುಮಂತ್ರವನ್ನು ಕುರಿತು ಸಂತ ಶಿಶುನಾಳ ಶರೀಫರು ಬಹಳ ಸುಂದರವಾದಂತಹ ಪದ್ಯವನ್ನು ಬರೆದರು. ಸಂತ ಶಿಶುನಾಳ ಶರೀಫರು ಜಗತ್ತಿನೊಳಗೆ ತುಂಬಿರುವಂತಹ ಅಜ್ಞಾನವನ್ನು ಕಳಿಬೇಕು, ಎಲ್ಲರಲ್ಲಿಯೂ ಸಹಿತ ಸಮಾನತೆಯನ್ನು ಸಾರಬೇಕು, ನಿಮ್ಮ ನಿಮ್ಮೊಳಗನ ಹೊಡೆದಾಡಿ ಸಾಯಬೇಡ್ರಪ್ಪ ಅಂತ ಹೇಳಿ ನಮ್ಮೆಲ್ಲರಿಗೂ ಸಹಿತ ಬೋಧನೆಯನ್ನು ಮಾಡಲಿಕ್ಕೆ ಹುಟ್ಟಿ ಬಂದಂತಹ ಭಗವಂತ ತಿಳಿದಂಥ ಮಹಾತ್ಮರು ಬಹಳ ಸುಂದರವಾಗಿ ಒಂದು ಶುಭಾಷಿತವನ್ನು ಹೇಳ್ತಾರೆ. ಅದು ಏನಂದ್ರೆ, ಕುಂಬಾರ ಮಾಡಿದ ಹಣತೆಯಲಿ ಗಾಣಿಗ ತೀಡಿದ ಎಣ್ಣೆಯ ಹೊಯ್ದು ಒಕ್ಕಲಿಗ ಬಿತ್ತಿದ ಹತ್ತಿಯ ನಿಟ್ಟು ವ್ಯಾಪಾರಿ ಹುಟ್ಟಿಸಿದ ಕಡ್ಡಿಯ ಗೀರಿ ವಿಪ್ರ ಹೊತ್ತಿಸಿದ ಜ್ಯೋತಿಗೆ ಜಾತಿ ಯಾವುದು ಅಂತ ಬಹಳ ಮಾರ್ಮಿಕವಾಗಿ ಪ್ರಶ್ನೆ ಮಾಡ್ತಾರೆ ನಮಗೆ. ಹಣತಿ ಕುಂಬಾರಮ ಕೊಟ್ಟ, ಎಣ್ಣೆ ಗಾಣಿಗೆರಮ ಕೊಟ್ಟ, ಒಬ್ಬ ರೈತ ಹತ್ತಿ ಕೊಟ್ಟ, ಯಾರೋ ಒಬ್ಬರು ಕಡ್ಡಿ ಪೆಟ್ಟಿಗೆಯನ್ನು ಕೊಟ್ಟರು, ಯಾವುದೋ ಒಬ್ಬ ಪುಣ್ಯಾತ್ಮರು ಅದನ್ನು ಕೊರೆದು ಹಚ್ಚಿದರೂ ಬೆಳಕು ಬಿತ್ತು. ಆ ಬೆಳಕು ಯಾವ ಜಾತಿದಂತ ತಿಳ್ಕೋಬೇಕು. ಸ್ವಲ್ಪ ನಮ್ಮ ನಮ್ಮೊಳಗೆ ವಿಚಾರ ಮಾಡೋದು. ಅದಕ್ಕೆ ಮನುಷ್ಯ ಜಾತಿ ಒಂದೇ ಐತಿಪ, ನಾವೆಲ್ಲರೂ ಒಂದು. ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ಬೇಕು. ಹೋಗುತ್ತಿಹುದು ಕಾಯ ವ್ಯರ್ಥ, ಇದರಲಾಗ ತಿಳಿದವನೇ ಯೋಗಿ ಸಮರ್ಥ ಅಂತ ಹೇಳಿ ಅವರೇ ನಮಗೆ ಬಹಳ ಸುಂದರವಾಗಿ ಹೇಳ್ತಾರೆ. ಎಷ್ಟು ವ್ಯರ್ಥವಾಗಿ ನಿನ್ನ ಒಂದು ಶರೀರವನ್ನು ನಾಶ ಮಾಡ್ಕೊಳ್ಳಕತ್ತಿ ಅಂತ. ಪರಮಾತ್ಮ ಈ ಶರೀರವನ್ನು ಹೊಡೆದಾಡಿ ಸಾಯಾಕ ಕೊಟ್ಟಿಲ್ಲ ನಮಗೆ. ಸತ್ಯವನ್ನು ತಿಳಿದು ಮುಕ್ತರಾಗ್ರಿಪ್ಪ ಅಂತ ಕೊಟ್ಟಾನ. ಯಾಕೆ ನಾವು ಇಷ್ಟು ತಿಳುವಳಿಕೆಯನ್ನು ಮಹಾತ್ಮರು ಹೇಳಿದ್ರೂ ಸಹಿತ ಹೊಡೆದಾಡೋದನ್ನು ಬಿಡಬಾಲ್ವಿ, ಅಶಾಂತಿಯನ್ನು ನಮ್ಮೊಳಗೆ ನಾವು ತುಂಬಿಕೊಳ್ಳಾಕತ್ತೀವಿ. ದಯವಿಟ್ಟು ತಮ್ಮಲ್ಲಿ ಪ್ರಾರ್ಥನೆ, ನಮ್ಮ ನಮ್ಮೊಳಗೆ ಹೊಡೆದಾಡೋದು ಬೇಡ, ಎಲ್ಲರೂ ಒಂದಾಗಿ ಬದುಕಿ. ಎಷ್ಟು ದಿನ ಬದುಕ್ತೀವ್ರಿ? ನೂರು ವರ್ಷ ಆಯುಷ್ಯ ನಮಗೆ ಪರಮಾತ್ಮ ಕೊಟ್ಟಾನಂದ್ರೂ ಸಹಿತ ಅರ್ಧ ಆಯಸ್ಸು ಹೋತು. ಎಲ್ಲಿ ನೋಡಿದಲ್ಲಿ ಪರಮಾತ್ಮ ಅದಾನು ಅನ್ನುವಂತಹ ಭಾವವನ್ನು ಗಟ್ಟಿ ಮಾಡ್ಕೋಬೇಕ್ರಿ. ಆವಾಗ ಏನಾಗ್ತೈತೆ ಅಂದ್ರೆ ಎಲ್ಲರಲ್ಲಿಯೂ ಪರಮಾತ್ಮನನ್ನು ಕಂಡು ನಮ್ಮೊಳಗಿದ್ದಂತಹ ದ್ವೇಷ ಬುದ್ಧಿ ಅನ್ನೋದು ಕಳೆದು ಹೋಗತೈತಿ. ಅದಕ್ಕೆ Shishunala Shareef ಮುಸಲ್ಮಾನರಿದ್ದರು, ಗೋವಿಂದ ಭಟ್ರು ಬ್ರಾಹ್ಮಣರಿದ್ದರು. ಎಲ್ಲಿ ಹೋತ ಜಾತಿ ಅಂತ. ಆ ಜ್ಞಾನದ ಜ್ಯೋತಿ ಮುಂದೆ ಯಾವ ಜಾತಿನೂ ನಿಲ್ಲುವುದಿಲ್ಲ. ಯಾವ ಬೆಳಕಿನೊಳಗೆ ನಾವು ಬದುಕಬೇಕಂದ್ರೆ ಜ್ಞಾನ ಜ್ಯೋತಿಯ ಬೆಳಕಿನೊಳಗೆ ಬದುಕಬೇಕು. ಹೊರಗೆ ಹಚ್ಚಿದಂತಹ ದೀಪದ ಬೆಳಕಲ್ಲ, ಒಳಗೆ ಹಚ್ಚುವಂತಹ ಜ್ಞಾನದ ಜ್ಯೋತಿ. ಅದನ್ನು ಹಚ್ಚುವಂಥವ್ರು ಯಾರಪ್ಪ ಅಂದ್ರೆ ಸದ್ಗುರುನಾಥ. ಹೆಂಗಪ್ಪ ಅಂದ್ರೆ ಉಪದೇಶವನ್ನು ಮಾಡ್ತಾನ.
ನಮಗೆ ಬೋಧನೆಯನ್ನು ಮಾಡ್ತಾನೆ, ನಮಗೆ ಜ್ಞಾನವನ್ನು ನೀಡ್ತಾನೆ. ಅದಕ್ಕೆ ಅವ್ರು ಹೇಳ್ತಾರೆ, ಶ್ರೀ ಗುರು ಮಂತ್ರವ ರಾಗದೀ ನುತಿಸಲು ಭೋಗ ಸಂಪದ ಸುಖವಾಗುವುದು ಅಂತ. ಗು ಅಂದ್ರೆ ಅಜ್ಞಾನ ಅಂತ, ರು ಅಂದ್ರೆ ಕಳೆಯುವವ ಅಂತ. ಅಜ್ಞಾನವನ್ನು ಕಳೆಯುವವನ ಗುರು. ಇಷ್ಟ ಸ್ಪಷ್ಟವಾಗಿ ತಿಳ್ಕೊಳ್ಳೋದು. ಗುರುಮಂತ್ರವನ್ನು ಭಕ್ತಿಯಿಂದ ನಾವು ಭಜಿಸಿದ್ದನ ಆದ್ರೆ ಇಹ ಪರ ಎರಡರಲ್ಲಿಯೂ ಸಹಿತ ಭೋಗ ಸಂಪದ ಸುಖವನ್ನು ಹೊಂದುತ್ತೇರಿಪ್ಪ ಅಂಥೇಳಿ ಶರೀಫರು ಬಹಳ ಸುಂದರವಾಗಿ ಹೇಳಿದಾರೆ. ಒಂದಕ್ಷರವನ್ನು ಓಂ ನಮಃ ಶಿವಾಯ ಮಹಾಮಂತ್ರದ ಒಂದಕ್ಷರವನ್ನು ನಾವು ಜಪಿಸಿದರೂ ಸಹಿತ ನಾವು ಎಲ್ಲವನ್ನು ತ್ಯಜಿಸುವಂತಹ ಭಾವವನ್ನು ಪಡಿತೀವಿ. ಎರಡು ಅಕ್ಷರಗಳನ್ನು ನಾವು ಒಂದು ವೇಳೆ ಭಜಿಸಾಕತ್ರ ನಡುವಿದ್ದಂತಹ ಶೂನ್ಯವನ್ನು ದೃಢಪಡಿಸಿಕೊಂಡು ನಾವು ಸತ್ಯವಂತರು ಅಂತ ಹೇಳಿ ಕರೆ ತಿಳ್ಕೊಳ್ತೇವೆ ಅಂತ ಹೇಳ್ತಾರೆ. ಮೂರನೇ ಅಕ್ಷರವನ್ನು ನಾವು ಭಕ್ತಿಯಿಂದ ಜಪಿಸಿದ್ದನ ಆದ್ರೆ ದುಃಖ, ಯಾವ ದುಃಖ ಅಂದ್ರೆ ಜನನ ಮರಣ ದುಃಖದಿಂದ ನಾವು ನಿವೃತ್ತರಾಗ್ತೀವಿ ಅಂತ ಹೇಳ್ತಾರೆ. ನಾಲ್ಕನೆಯ ಅಕ್ಷರವನ್ನು ನಾವು ಭಕ್ತಿಯಿಂದ ಭಜಿಸಿದರೆ ಯಾವ ವಸ್ತು ಬೇಕೋ ಅದನ್ನು ನಾವು ಪಡ್ಕೊಳ್ಬಹುದು ಅಂತ ಹೇಳ್ತಾರೆ. ಐದನೆಯ ಅಕ್ಷರವನ್ನು ಭಕ್ತಿಯಿಂದ ಸ್ಮರಿಸಿದರೆ ಸಾಕ್ಷಾತ್ ಶಿಶುನಾಳ ದೀಶನ ಕೃಪಾದೃಷ್ಟಿ ನಮಗೆ ಆಗತೈತಿ ಅಂತ ಹೇಳಿ ಓಂ ಶಂಭು ಶಂಕರ ಭಗವಂತ ನಾರಾಯಣ ಸದಾಶಿವ ಪರಮೇಶ್ವರ ಅನ್ನುವಂತಹ ಏಕಾಕ್ಷರ ಮೊದಲಾಗಿ ಪಂಚಾಕ್ಷರಿಯ ಅಧ್ಯಯನವನ್ನು ಮಾಡುವುದರಿಂದ ಜನನ ಮರಣದಿಂದ ನಾವು ಮುಕ್ತರಾಗ್ತೀವಿ ಅಂತ ಹೇಳಿ ಸಂತ Shishunala Shareef ಬಹಳ ಸುಂದರ ಹೇಳಿದಾರೆ ನೋಡ್ರಿ. ಅವರ ಒಂದು ಬೋಧನೆಯನ್ನು, ಅವರ ಒಂದು ತತ್ವದ ಪದಗಳನ್ನು ಕೇಳಿದರೆ ನಮ್ಮ ಜನ್ಮನ ಸಾರ್ಥಕ ಆಗಿ ಹೋಗ್ತೈತೆ ನೋಡ್ರಿ. ಸ್ಥಿರವಲ್ಲೋ ಕಾಯ ಸ್ಥಿರವಲ್ಲೋ ಅಸ್ಥಿರ ಕಾಯ ನಂಬಬ್ಯಾಡೋ ಅಂತ ಹೇಳ್ಕ್ಯಾರ. ಬಹಳ ಚಂದ ಹೇಳಿದಾರೆ ನೋಡ್ರಿ. ಮರಳಿ ಮರಳಿ ಬಹು ತೆರದಿ ಭವಕ್ಕೆ ಬಂದು ಸ್ವರಗಿ ಸುಖ ದುಃಖ ಎರಡರ ಮಧ್ಯದಲ್ಲಿ ಅಂತ ಹೇಳಿ ಬಹಳ ಚಂದ ಹೇಳಿದಾರ. ಆತ್ಮ ವಿಚಾರವು ಅಂದಿಂದಿಗೇ ಒಂದೇ. ಆತ್ಮ ಆತ್ಮ ಪರಮಾತ್ಮನ ಪ್ರಮಾಣಿಸಿ ನೋಡದ. ಅಂದಿಗಿಂದಿಗೆ ಒಂದೇ ತಂದೆ ಗುರು ಗೋವಿಂದ, ಸುಂದರ ಶಿಶುನಾಳಧೀಶನ ಕಂದ ಅಂತ ಹೇಳ್ಕಾರ. ಶರೀರವನ್ನು ಕುರಿತು ಬಹಳ ಚೆಂದಾಗಿ ನಮಗೆ ಹೇಳಿದರು. ಹೋಗುತ್ತಿಹುದು ಕಾಯ ವ್ಯರ್ಥ, ಇದರ ಲಾಘವ ತಿಳಿದವ ಯೋಗಿ ಸಮರ್ಥ. ಏಳು ಜನ್ಮಾಂತರ ದಿನವೂ ಹಿಂಗ ಹೇಳದೆ ಹೋಗ್ಯಾವು ನಿನಗಿಲ್ಲೋ ಮರುಳ. ಭೋಗಲಂಪಟ ಸುಖ ಘನವು ಭವರೋಗಾದಿ ಮರಣಕ್ಕೆ ಆಯಿತು ಅನವು ಅಂತ ಹೇಳಿಕ್ಯಾರ. ಎಚ್ಚರವನ್ನು ಕೊಟ್ಕೋತ ನಮಗೆ ಶಿಶುನಾಳ ಶರೀಫರು ಬಂದರು. ಹದಿನೆಂಟುನೂರ ಹದಿನೆಂಟರೊಳಗೆ ಸಂತ ಶಿಶುನಾಳ ಶರೀಫರು ಹಾವೇರಿ ಜಿಲ್ಲೆ ಒಳಗೆ ಇರುವಂತಹ ಶಿಶುನಾಳ ಅನ್ನುವಂಥ ಗ್ರಾಮದೊಳಗೆ ಗುಡಿಗೇರಿಯಿಂದ ಆರು ಕಿಲೋಮೀಟರ್ ದೂರ ಇರುವಂತಹ ಶಿಶುನಾಳದೊಳಗೆ ಹದಿನೆಂಟುನೂರ ಹದಿನೆಂಟು ಜುಲೈ ಮೂರನೇ ತಾರೀಕು ಇಮಾಮ್ ಸಾಹೇಬ್ ಮತ್ತು ಹಜ್ಜುಮಾ ಅವರ ಗರ್ಭದೊಳಗೆ ಜನ್ಮವನ್ನು ತಾಳಿದಂತಹ ಪುಣ್ಯಾತ್ಮರು ನೋಡ್ರಿ. ಸಂತ ಶಿಶುನಾಳ ಶರೀಫರು ಹುಟ್ಟಿನಿಂದನ ಮಹಾಜ್ಞಾನಿಗಳಾಗಿ ಹುಟ್ಟಿದಂಥ ಅವತಾರಿ ಪುರುಷರು. ಯಾವಾಗ ಗೋವಿಂದ ಭಟ್ಟರು ಶಿಶುನಾಳ ಶರೀಫರು ಸಣ್ಣವರಿದ್ದಾಗ ನಾನು ನೋಡ್ತಾರೆ ಅವರನ್ನು, ಅವ್ರಿಗೆ ಹೇಳ್ತಾರೆ, ನಿಮ್ಮಪ್ಪ ಯಾರು ಅಂತ ಕೇಳ್ತಾರೆ ಅವರು ಶರೀಫರನ್ನು. ಆವಾಗ ಶರೀಫರು ಒಂದು ಮಾರ್ಮಿಕವಾದ ಉತ್ತರವನ್ನು ಕೊಡ್ತಾರೆ. ಏನಂದ್ರೆ, ನಮ್ಮಪ್ಪ ನಿಮ್ಮಪ್ಪ ಎಲ್ಲ ಒಂದೇ ಇದ್ದಾಗ ನಿಮ್ಮಪ್ಪ ಯಾರಂತ ಯಾಕೆ ಕೇಳಿದೆ, ನಮ್ಮಪ್ಪ ನಿಮ್ಮಪ್ಪ ಒಬ್ಬ ಅಂತಂದ್ರೆ ಅವರು. ಆವಾಗ ನನಗೆ ಗೊತ್ತಾಗ್ಬಿಡ್ತು ಗೋವಿಂದ ಭಟ್ಟರಿಗೆ, ನನ್ನ ತಪಶ್ಶಕ್ತಿಯ ಫಲ ಇವತ್ತು ನನಗೆ ಸಿಕ್ಕಿತು, ನನ್ನ ಒಂದು ಹೆಸರನ್ನು ಅಮರವಾಗಿಸುವಂತಹ ಮಾಣಿಕ್ಯ ನನಗೆ ಸಿಕ್ಕಿತು ಅಂಥೇಳಿ ಬಾಲಕ ಶರೀಫರನ್ನು ತಬ್ಬಿಕೊಂಡರು. ತಬ್ಬಿಕೊಂಡು ಸಂತೋಷಪಟ್ಟರು.
ಅವರ ತಂದೆಯವರಾದಂಥ ಇಮಾಮ್ ಸಾಹೇಬರು ಮತ್ತು ತಾಯಿಯಾದಂಥ ಅಜ್ಜುಮಾನಂತಿಗೆ ಹೋಗಿ, ನಿಮ್ಮ ಮಗನನ್ನು ನನ್ನ ಶಿಷ್ಯನಾಗಿ ಮಾಡ್ಕೊಳ್ತೀನಿ ಅಂತೇಳಿ ಕ್ಯಾರ ಕರ್ಕೊಂಡು ಹೋದರು ನೋಡ್ರಿ. ಹಾಕಿದ ಜನಿವಾರವ ಸದ್ಗುರುನಾಥ, ಹಾಕಿದ ಜನಿವಾರವ, ಹಾಕಿದ ಜನಿವಾರ ನೂಕಿದ ಭವಭಾರ. ಎಂಥ ವಿಶೇಷವಾದಂಥ ಸಂದರ್ಭ ಇರ್ಬೋದು ನೋಡ್ರಿ. ಬ್ರಾಹ್ಮಣ ಪರಂಪರೆಯ ಗುರುಗಳು ಇಸ್ಲಾಂ ಧರ್ಮದ ಶಿಷ್ಯ ಮಠದೊಳಗೆ ಒಂದಾದು ನೋಡ್ರಿ. ಗುರು ಹೃದಯ ತುಂಬಿ ಹರಸಿ ಶಿಷ್ಯನಿಗೆ ಅನುಗ್ರಹ ನೀಡಿತು. ಇದು ದೇಶದ ಇತಿಹಾಸದೊಳಗೆ ಅಪೂರ್ವವಾದಂಥ ಒಂದು ಬದಲಾವಣೆ, ಸಾಮರಸ್ಯ. ಪರಸ್ಪರ ಈರ್ವರಲ್ಲಿಯೂ ಅದು ಎಂತಹ ಸೌಭಾಗ್ಯ ಶೀಲವಿರಬಹುದು ಅಂತೇಳಿ ಕರ್ ತಿಳ್ಕೊಬೋದಂತ. ಜನಿವಾರ ಹಾಕಿ ದೀಕ್ಷೆ ಮಾಡಿದಂಥ ಗೋವಿಂದ ಭಟ್ರು ಕೊಟ್ಟಂತಹ ಒಂದು ರುದ್ರಾಕ್ಷಿ ಮಾಲೆ ಮಮಕಾರದ ಮಂತ್ರ ಹೇಳುವ ಮೋಹದ ಬಂಧನ ಆಗಿರಕಿಲ್ಲ, ಮೋಹದಿಂದ ಮುಕ್ತ ಮುಕ್ತವಾಗುವ ಮಾರ್ಗವಾಗಿತ್ತಂತ ನೋಡ್ರಿ. ಅವರ ಹಾಡಿನೊಳಗೆ ತಿಳಿತೈತಿ. ಕೆಲವು ಮಂದಿ ದೀಕ್ಷಾ ತಗೊಂಡು ರುದ್ರಾಕ್ಷಿ ಹಿಡ್ಕೊಂಡು ಅವರಿಗೆ ಮತ್ತು ಜಾತೀಯತೆನ ಬೋಧಿಸ್ತಿರ್ತಾರೆ. ನಮ್ದು ಆ ಪಂಗಡ, ನಮ್ದು ಈ ಪಂಗಡ, ನಮ್ದು ಈ ಜಾತಿ, ನಮ್ದು ಆ ಜಾತಿ ಅಂತ ಕೊಳ್ಳಾಗ ರುದ್ರಾಕ್ಷಿ ಹಾಕೊಂಡು ಕೈಯಾಗ ರುದ್ರಾಕ್ಷಿ ಹಿಡ್ಕೊಂಡು ಅದನ್ನು ಬೋಧಿಸ್ತಿರ್ತಾರೆ. ಆದರೆ ಇಲ್ಲಿ ಹೇಳ್ತಾರೆ ರುದ್ರಾಕ್ಷಿ ಹಿಡ್ಕೊಂಡಂತಹ ಶರೀಫರು, ಮಣಿಯನು ಕೊಟ್ಟನೋ ಸದ್ಗುರುನಾಥ, ಪ್ರಣವ ಪಂಚಾಕ್ಷರಿಯ ಎನಿಸಿ ಜಪ ಮಾಡೆಂದು ಘನ ಕರುಣದಿ ತನ್ನ ಮನ ಮುಟ್ಟಿ ಹರಸುತ್ತ ಹನ್ನೊಂದು ಮಣಿಯ ಮ್ಯಾಲೆ ಇರ್ಪುತ ಇನ್ನೊಂದು ಮಣಿಯ ಮ್ಯಾಲೆ ಉನ್ನತ ಶಲಿಮಾನ ರತ್ನವ ಪೋಣಿಸಿ ನಿನ್ನೊಳು ನೀ ತಿಳಿ ಉನ್ಮುನಿ ಒಳಗೆಂದು ಅಂತ ಹೇಳ್ಕಾರ ಜಪಮಾಲೆಯನ್ನು ಹಿಡಿದಾರ ನೋಡ್ರಿ. ಈ ಬೆಳವಣಿಗೆಯನ್ನು ಕಂಡಂತಹ ಸಂಪ್ರದಾಯವಾದಿಗಳು ಕೂಗು ಹಾಕಿದ್ರು, ಬಾಯಿಗೆ ಬಂದಂಗೆ ಮಾತಾಡಿದರು. ಸಾಬಾ ಸಾಬಾ ಅಂತ ಹೇಳಿ Shishunala Shareefರನ್ನು ಹೀಯಾಳಿಸಿದರು. ಈ ವಿಷಯವನ್ನು ಹೋಗಿ ಗುರುಗಳಿಗೆ ಹೇಳ್ತಾರೆ Shishunala Shareefರು.
ಯಪ್ಪ ನನಗೆ ಸಾಬಾ ಸಾಬಾ ಅನ್ನಕತ್ತಾರ್ರಿ ಅಂತ ಹೇಳ್ಕ್ಯಾರ. ಏ ತಮ್ಮ, ಸಾಬಾ ಸಾಬಾ ಅವ್ರ ಅನ್ಲಿ, ನಾ ನಿನಗೆ ಸಾ ಮತ್ತು ಬಾ ಎರಡರ ನಡುವೆ ಒಂದು ಸೊನ್ನೆಯನ್ನು ಕೊಡ್ತೇನಪ್ಪ, ನೀ ಸಾಬಲ್ಲೋ ಸಾಂಬನ ಅಕ್ಕಿ ಅಂತ ಹೇಳ್ಕ್ಯಾರ. ಆಶೀರ್ವಾದ ಮಾಡಿದ್ರು ನೋಡ್ರಿ ಗೋವಿಂದ ಭಟ್ರು. ಅವರ ಜೀವನವನ್ನು ನೋಡಿಬಿಟ್ರೆ ಗೋವಿಂದ ಭಟ್ರದಾಗಲಿ ಸಂತ ಶಿಶುನಾಳ ಶರೀಫರದಾಗಲಿ, ನಮ್ಮನೊಳ ನಮ್ಮ ನಮ್ಮೊಳಗನ ಮೇಲೆ ಕೀಳಂತೇಳಿ ಹೊಡೆದಾಡುವಂಥ ನಾವು ಈಗ ನಾಚಿಕೆ ಬರ್ಬೇಕು ನಮಗೆ. ಶಿಶುನಾಳ ಶರೀಫರು ನವಲಗುಂದ ನಾಗಲಿಂಗ ಮಹಾಸ್ವಾಮಿಗಳ ಕಡೆ ಹೌದನಿಸ್ಕೊಂಡ್ರು, ಗರಗದ ಮಡಿವಾಳೇಶ್ವರರ ಕಡೆ ಹೌದನಿಸ್ಕೊಂಡ್ರು, ಹುಬ್ಬಳ್ಳಿಯ ಸಿದ್ಧಾರೂಢರ ಕಡೆ ಹೌದನಿಸ್ಕೊಂಡ್ರು. ನಮ್ಮಲ್ಲಿ ಜ್ಞಾನದ ಜ್ಯೋತಿಯನ್ನು ಪ್ರಜ್ವಲಿಸಲಿಕ್ಕೆ ಬಂದಂಥ ಪುಣ್ಯಾತ್ಮರಾಗಿ ನಿಂತರು ನೋಡ್ರಿ. ಗುರು ಉಪದೇಶ ಪಡ್ಕೋಬೇಕಂಥೇಳಿ ಎಲ್ಲರೂ ಗುಡ್ಡದ ಕಡೆ ಹೊಂಟಿದ್ರು ಶಿಷ್ಯರು. ಗುರುಗಳ ಬೆನ್ನು ಹತ್ತಿ ದೊಡ್ಡದೊಂದು ಮುಳ್ಳಿನ ಕಂಟಿ ಬಂತು. ಗುರುಗಳ ಕಾಲಾಗ ಕಡಾವಿಗಳಿದ್ದು ಕಟ್ಟಿಗೆಯ ಪಾದರಕ್ಷೆಗಳು ದಾಟಿ ಹೋದರು. ಶಿಷ್ಯರ ಕಾಲಾಗ ಚಪ್ಪಲಿ ಇದ್ದಿದ್ದಿಲ್ಲ. ಗುರುಗಳು ಏನು ಮಾಡಿದ್ರಂದ್ರೆ ತಮ್ಮ ಕಡಾವಿಗೆಗಳನ್ನು ಶಿಷ್ಯರ ಕಡೆ ತೋರಿದರು. ಇವನ ಮೆಟ್ಟಿ ಒಬ್ಬೊಬ್ಬರು ಬರ್ರಿ ಅಂದರು. ಗುರುವಿನ ಪಾದಕೆಗಳನ್ನು ಮೆಟ್ಟಲಿಕ್ಕೆ ಯಾರಿಗೂ ಧೈರ್ಯ ಬರಲಿಲ್ಲ, ದೂರ ಸರಿದು ನಿಂತರು. ಶಿಶುನಾಳ ಶರೀಫರು ಏನು ಮಾಡಿಬಿಟ್ರಂದ್ರೆ ಗುರುವಿನ ಆವಿಗೆಗಳನ್ನು ಮೆಟ್ಟಿ ದಾಟಿ ಮತ್ತ ಪಾದುಕೆಗಳಿಗೆ ನಮಸ್ಕರಿಸಿ ಸದ್ಗುರುನಾಥನ ಪಾದಕ್ಕೆ ತೊಡಿಸಿ ಸಾಷ್ಟಾಂಗ ಮಾಡಿದರು. ಗೋವಿಂದ ಭಟ್ರು ಒಂದು ಮಾತಂದರು, ಮುಳ್ಳಿನ ಕಂಟಿ ದಾಟಕ್ಕೆ ಆಗದಂಥ ಇವರು ಭವದ ಕಂಟಿ ಹೆಂಗೆ ದಾಟವರು, ನಡಿ ಶರೀಫ ಅಂತ ಹೇಳಿಕಾರ ಶರೀಫರನ್ನು ಕರ್ಕೊಂಡು ಹೋಗಿ ಉಪದೇಶ ಮಾಡಿದರು. ಒಂದು ಬಂಗಾರದ ಕಡಗ ಬಿದ್ದಿತ್ರಿ ಕಾಲಾಗ. ಮುಂದೆ ಮುಂದೆ ಗುರುಗಳು ಹೊಂಟಾರ, ಹಿಂದಿಂದ ಶರೀಫರು ಹೊಂಟಾರ. ಆ ಬಂಗಾರದ ಖಡ್ಗದ ಮ್ಯಾಲ ಕಾಲಿನಿಂದ ಮಣ್ಣು ಸರಿಸಿದರು ಗೋವಿಂದ ಭಟ್ರು. ದಾಟಿ ಹೋದರು. ಹಿಂದೆ ಬರುವಂಥ ಶರೀಫ ಏನು ಮಾಡ್ತಾನೆ ನೋಡ್ತಿದ್ರು ಗುರುಗಳು. ಶರೀಫರು ಊಟ ಮಾಡಿ ಬಂದಿದ್ದರು. ಬಾಯಾಗ ಬಳ್ಳ ಹಾಕಿ ಆ ಮಣ್ಣಿನ ಗುಂಪಿ ಮ್ಯಾಲ ವಾಂತಿ ಮಾಡಿದರು.
ಗುರುಗಳ ಕೇಳ್ತಾರ, ಶರೀಫ ಆ ಮಣ್ಣಿನ ಗುಂಪಿ ಮ್ಯಾಲ ವಾಂತಿ ಯಾಕೆ ಮಾಡಿದೋ ಅಂಥೇಳಿ. ಯಪ್ಪ, ನೀವು ಮಣ್ಣು ಮುಚ್ಚಿದ್ದನ್ನು ನೋಡಿದ್ನೆ, ನೀವು ಮಣ್ಣು ಮುಚ್ಚಿದಿರಂದ್ಮ್ಯಾಲೆ ಅಲ್ಲಿ ಏನೋ ಒಂದು ನೋಡಲಾರ್ದಂಥ ವಸ್ತು ಐತಿ, ನೋಡಬಾರ್ದಂಥ ವಸ್ತು ಐತಿ. ಬರೇ ಮಣ್ಣಿನ ಗುಂಪಿದ್ರೆ ಕೆದರಿ ನೋಡ್ತಾರೋ, ಮ್ಯಾಲ ಹೊಲಸು ಬಿದ್ದಿತ್ತಂದ್ರೆ ದೂರ ದಾಟಿ ಹೊಕ್ಕಾರಪ್ಪ, ಅದಕ್ಕೆ ವಾಂತಿ ಮಾಡಿದ್ನಿ ಅಂದ್ರೆ ಎಂಥ ಗುರು ಶಿಷ್ಯರ ಸಂಬಂಧ. ಯಪ್ಪ ಭಾಳ ನಿಂದ ಮಾಡ್ತಾರ್ರಿ ನಮ್ಮನ್ನು ಅಂತ ಹೇಳಿಕಾರ ಶರೀಫರು ಗೋವಿಂದ ಭಟ್ರಿಗೆ ಹೇಳಿದಾಗ ಶರೀಫರಿಗೆ ಗೋವಿಂದ ಭಟ್ರು ಹೇಳ್ತಾರೋ, ನಿಂದ ಮಾಡುವಂಥವರು ಹಂದಿಗಳಿದ್ದಂಗು, ಹಂದಿಗಳು ಇದ್ದು ಅಂದ್ರೆ ಸಂಧಿಗಳು ಸ್ವಚ್ಛ ಇರ್ತಾವು, ಸಂಧಿಗಳು ಸ್ವಚ್ಛ ಇದ್ದು ಅಂದ್ರೆ ಊರು ಚಂದ ಇರ್ತೈತು. ಹಂಗೆ ನಿಂದ ಮಾಡೋರು ನಮ್ಮ ಈ ಜೀವನವನ್ನು ಸ್ವಚ್ಛ ಮಾಡ್ತಾರೋ ಶರೀಫ, ಚಿಂತೆ ಮಾಡಬೇಡ. ಗುರು ಶಿಷ್ಯರಿಬ್ಬರೂ ಕೂಡಿ ಸಿಂಧಿಯನ್ನು ಆಕಳ ಹಾಲನ್ನಾಗಿ ಮಾಡಿ ತೋರಿಸಿದರು. ಗುರು ಶಿಷ್ಯರಿಬ್ಬರೂ ಸೇರಿ ಅಮಾವಾಸ್ಯೆ ದಿವಸ ಹುಣ್ಣಿಮೆಯನ್ನು ಮಾಡಿ ತೋರಿಸಿದರು. ಗುರು ಶಿಷ್ಯರಿಬ್ಬರು ದ್ಯಾಮವ್ವನ ಮೂಗಿನೊಳಗೆ ಮೂಗುತಿಯನ್ನು ತೆಗೆದು ಕೊಡೋ ಹಂಗೆ ಮಾಡಿದರು. ಎಂಥ ಲೀಲೆಗಳು, ಒಂದು ಲೀಲೆನೋ ಎರಡು ಲೀಲೆನೋ, ಎಷ್ಟೋ ಲೀಲೆಗಳನ್ನು ಮಾಡಿದರು ಪುಣ್ಯಾತ್ಮರು. ಸಂತ ಶಿಶುನಾಳ ಶರೀಫರು ಎದುರಿಗೆ ಬರುವಾಗ ಗುಗ್ಗಳ ಬರ್ತಿತ್ತು. ಗುಗ್ಗಳದ ಮಂದಿ ಅಂದರು, ಎಂದ ಜಳಕ ಮಾಡ್ತಾರೋ, ಏನು ಮಡಿ ಇಲ್ಲ ಮೈಲಿಗಿಲ್ಲ, ತತ್ರಾಣಿಗೆ ಒಳಗೆ ಸಿಂಧಿ ಕುಡ್ಕೊಂತ ಬರ್ತಾರ, ಇವ್ರು ದಾಟಿ ಹೋಗೋ ಮಠ ಮರಿಗೆ ನಿಲ್ಲಬೇಕಂಥೇಳಿ ಸರದು ನಿಂತ್ರಂತ ಗುಗ್ಗಳದ ಮಂದಿ. ಶರೀಫರಿಗೆ ಗೊತ್ತಾಗಿ ಸುಮ್ಮನೆ ದಾಟಿ ಹೋದರು. ಗುಗ್ಗಳ ಆರಿಬಿಟ್ಟು ಏನು ಮಾಡಿದರೂ ಸಹಿತ ಗುಗ್ಗಳ ಹತ್ತಲಿಲ್ಲ. ಆವಾಗ ಶರೀಫರಿಗೆ ನಿಂದಾ ಮಾಡಿದ್ರ ಫಲ ಇದಂಥೇಳಿ ತಿಳ್ಕೊಂಡು ಅವರಿಗೆ ಶರಣ ಆದ ಕೂಡಲೇ ತಾವು ಏನು ಸಿಂಧಿ ಕುಡಿತಿದ್ರು ತತ್ರಾಣಿಗೆ ಒಳಗಿಂದ ಆ ಸಿಂಧಿಯನ್ನು ತೊಗೊಂಡು ಬಂದ ಆ ಗುಗ್ಗಳದ ಮೇಲೆ ಪ್ರೋಕ್ಷಣೆಯನ್ನು ಮಾಡಿದಾಗ ಸಿಂಧಿ ತಾನಾಗಿ ಉರಿ, ಗುಗ್ಗಳ ತಾನಾಗಿ ಉರಿಯಾಕತ್ತು. ಆವಾಗ ಹೇಳ್ತಾರೆ, ಹೊರಗಿನ ಮಡಿ ತೊಗೊಂಡು ಏನು ಮಾಡ್ತೀರೋ, ಒಳಗೆ ಮೊದಲು ಮಡಿವಂತರ ಆಗ್ರಿ ಅಂತ ಹೇಳಿಕಾರ ಬೋಧನೆಯನ್ನು ಮಾಡಿದರು. ಚೇಳ ಕಡಿತ ನನಗೊಂದು ಚೇಳ ಕಡಿತ ಅಂದರು. ತಾಳಲಾರೆ ತಗನಿಯ ಕಾಟವ ಅಂದರು. ಬಿದ್ದಿಯ ಬೇ ಮುದುಕಿ ಬಿದ್ದಿಯ ಬೇ ಅಂದರು. ಹಾವು ತುಳಿದೇನೆ ಮಾನಿನಿ ಹಾವು ತುಳಿದೇನೆ ಅಂತಂದರು. ಕೋಡಗನ ಕೋಳಿ ನುಂಗಿತ್ತ ಅಂತಂದರು. ಎಂಥ ಮೋಜಿನ ಕುದುರೆ ಅಂದರು. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಅಂದರು. ಬರ್ಕೋ ಪದ ಬರ್ಕೋ ಇದರರ್ಥವ ತಿಳ್ಕೋ ಅಂತ ಹೇಳ್ಕರಂದರು.
ಹಿಂಗೆ ಅನೇಕ ತತ್ವದ ಪದಗಳನ್ನು ಹಾಡಿ ಸಮಾಜದೊಳಗಿದ್ದಂಥ ಮೇಲು ಕೀಳುಗಳನ್ನು ಕಿತ್ತೊಗಿಬೇಕಂತ ಹೇಳ್ಕಾರ ಸಾಕಷ್ಟು ಪ್ರಯತ್ನವನ್ನು ಪಟ್ಟಂಥ ಪುಣ್ಯಾತ್ಮರು ಸಂತ ಶಿಶುನಾಳ ಶರೀಫರು. ಶರೀಫರು ನಮ್ಮೆಲ್ಲರಿಗೂ ಬೋಧನೆ ಮಾಡಕತ್ತಾರ, ನೀವೆಲ್ಲರೂ ಒಂದಿದ್ದೀರಪ್ಪ, ಎಲ್ಲರೊಳಗಿದ್ದಂಥ ಆತ್ಮ ಒಂದೇ ಐತಪ್ಪ, ನಿಮ್ಮ ನಿಮ್ಮೊಳಗೆ ಬಡದಾಡಬೇಡ್ರಪ್ಪ ಅಂತ ಹೇಳ್ಕಾರ ಭಾವೈಕ್ಯತೆಯನ್ನು ಸಾರಿದಂಥ ಪುಣ್ಯಾತ್ಮರು ಸಂತ ಶಿಶುನಾಳ ಶರೀಫರು. ಸಂತ ಶಿಶುನಾಳ ಶರೀಫರು ಶಿಶುನಾಳದೊಳಗೆ ಅದಾರ ಖರೆ, ಆದ್ರೆ ಶಿಶುನಾಳ ನಮ್ಮ ಶರೀರ ಆಗಬೇಕು, ಆತ್ಮನ ಶರೀಫರಾಗಬೇಕು. ನಮ್ಮಪ್ಪ ಸಿದ್ಧಾರೂಢ ಆಶೀರ್ವಾದ ಮಾಡಲಿ ನಮಗೆಲ್ಲ, ನಮ್ಮೊಳಗಿದ್ದಂತಹ ಭೇದ ಭಾವವನ್ನು ಅಳೆಯುವ ಹಂಗೆ ಅಂತಹ ಭಾವೈಕ್ಯತೆಯನ್ನು ಸಾರಿದಂತಹ ಸಂತ ಶಿಶುನಾಳ ಶರೀಫರದು ಈಗ ಜಾತ್ರಾ ಮಹೋತ್ಸವ ಇವತ್ತು ಶಿಶುನಾಳದೊಳಗೆ ನಡೆಯುವಂಥ ಆ ಒಂದು ಭಾವೈಕ್ಯತೆಯ ರಥೋತ್ಸವದೊಳಗೆ ನಮಗೆ ಪಾಲ್ಗೊಳ್ಳಲಿಕ್ಕೆ ಆಗದಿದ್ರೂ ಸಹಿತ ನಾವು ಎಲ್ಲಿ ಕುಂತೇವೋ ಅಲ್ಲಿಂದ ಆ ಸಂತ ಶಿಶುನಾಳ ಶರೀಫರನ್ನು ಸ್ಮರಿಸೋಣ, ನಮ್ಮೊಳಗಿದ್ದಂಥ ಭೇದ ಭಾವವನ್ನು ಅಳಿಯೋಣ ಅಂತ ಹೇಳಿ ತಮ್ಮೆಲ್ಲರಲ್ಲಿಯೂ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.